Hi friends, welcome to my channel Varalakshmi creative channel. ಇವತ್ತು ನಾನೊಂದು ಹುಳಿಗೆ masala huli chithranna ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸ್ಕೋಬೇಕು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನ ಒಂದು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ನಾವು ಇಟ್ಬಿಡೋಣ. ಅದಕ್ಕೆ ಬೇಕಾಗಿರುವಂಥ ನಾವು ಇಂಗ್ರಿ ಇಂಗ್ರೀಡಿಯೆಂಟ್ಸ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಅದು ಚೆನ್ನಾಗಿ ನೆನೆಯುತ್ತೆ. ನನ್ನ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಈಗ ನಾನು ಅಂತ ಕೇಳ್ಕೊತಾ ಇದ್ದೀನಿ. ಈಗ ನಾನು ಒಂದು ಕ ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹ್ಯಾ ಎಣ್ಣೆ ಆಯಿಲ್ ಆ್ಯಡ್ ಮಾಡ್ತಾಯಿದ್ದೀನಿ. ಈಚೆ ಈ ಗೊಜ್ಜು ಎರಡು ಮೂರು ದಿವಸ ಆದ್ರೂ ಈಚೆ ಇಟ್ಟರು ಏನೂ ಆಗೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಟರೆ ಒಂದು ವಾರ ಹತ್ತು ದಿವಸ ಇಟ್ಟರೂ ಕೂಡ ಚೆನ್ನಾಗೇ ಇರುತ್ತೆ. ಈಚೆ ಇಟ್ಟರೂ ಏನು ಹಳಸೋಗೋದಿಲ್ಲ, ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಹುಣಸೆಹಣ್ಣಿಂದ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಈಗಿನ ಕಾಲದಲ್ಲಿ ಸಾಮಾನ್ಯವಾಗಿ ನಿಂಬೆಹಣ್ಣು ಯಾರೂ ಯೂಸ್ ಮಾಡಲ್ಲ ಗ್ಯಾಸ್ಟ್ರಿಕ್ ಅಂತ. ಹಳ್ಳಿಗಳಲ್ಲಿ ಈಗಲೂ ಕೂಡ ಹುಣಸೆಹಣ್ಣದೇ ಯೂಸ್ ಮಾಡ್ತಾರೆ. ಹಾಗಾಗಿ ನಾನು ಈ ರೆಸಿಪಿನೂ ಮಾಡಬೇಕು ಅಂತ ನನ್ನ ಚಾನಲಲ್ಲಿ ಪ್ರಯತ್ನಪಟ್ಟು ಮಾಡಿದ್ದೀನಿ. ನಿಮ್ಗೆ ಹೇಗೆ ಅನಿಸ್ತದೆ ನೋಡಿ, ನಿಮ್ಮ ಅಭಿ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಈಗ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಿಟ್ಲ್ತಾ ಇದೆ. ಸಾಸಿವೆ ಚಿಟ್ಲಕ್ಕೆ ಮುಂಚೆ ಕಡಲೆ ಬೀಜ ಏನು ಹಾಕೋಕ್ಕೆ ಹೋಗ್ಬೇಡಿ, ಬೇರೆ ಐಟಮ್ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಡಿ. ಸಾಸಿವೆ ಚೆನ್ನಾಗಿ ಇದಾಗಲಿ. ಆಮೇಲೆ ನೋಡಿ, ಒಂದು ಇಡಿಯಷ್ಟು ಕಡಲೆ ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿ ಇದಾಗಲಿ, ಫ್ರೈ ಆಗಲಿ. ಆನಂತರ ಕಡಲೆಬೇಳೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಅಷ್ಟೇ ಸಹ ಕಾ ಸ್ವಲ್ಪ ಬ್ರೌನ್ ಕಲರ್ ಬರಲಿ. ಈಗ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆಯನ್ನು ಸ್ವಲ್ಪ ಫ್ರೈ ಆಗಿದ ತಕ್ಷಣ ನಾನು ಹಚ್ಚಿಟ್ಕೊಂಡಂಥ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಬಿಟ್ಟು ಅದನ್ನು ಅದನ್ನು ಆ್ಯಡ್ ಮಾಡ್ತಾಯಿದ್ದೆ. ಇದು ಮಸಾಲೆ ಚಿತ್ರಾನ್ನ ಆಗಿರೋದ್ರಿಂದ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಬೆ ಹಾಕ್ಬೋದು. ಪೇಸ್ಟ್ ಆದರೂ ಹಾಕ್ಬೋದು ಅಥವಾ ಅದೇ ಥರ ಕೋರ್ಸಾಗಿ ಕಟ್ ಮಾಡಿನೂ ಹಾಕ್ಬೋದು. ನಾನು ಅದನ್ನು ಆ್ಯಡ್ ಮಾಡಿದ್ದೀನಿ. ನಂತರ ಒಣಗಿದ ಮೆಣಸಿನ್ಕಾಯಿ, ಈರುಳ್ಳಿ, ಆಮೇಲೆ ಕರಿಬೇವಿನ ಸೊಪ್ಪನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಎಲ್ಲವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಫ್ರೈ ಆದಮೇಲೆ ನಾನು ಒಂದು ಸ್ವಲ್ಪ ಶ ಅರಿಶಿನ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಚಕ್ಕೆ ಲವಂಗನ ಪುಡಿ ಮಾಡಿ ಆ್ಯಡ್ ಮಾಡಿದೆ. ಅದು ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ. ಆದ್ದರಿಂದ ನೀವು ಸ್ವಲ್ಪ ಅದಕ್ಕೊಂದು ಒಂದು ಹಾಫ್ ಇಂಚಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗನ ಜಜ್ಜಿಬಿಟ್ಟು ಪುಡಿ ಮಾಡಿ ಹಾಕಿ ಹಾಕ್ರಿ. ನಾನು ಹಾಕಿದ್ದೀನಿ, ಆದರೆ ಅದು ವಿಡಿಯೋ ಬಂದಿಲ್ಲ. ಈಗ ಒಣ ಒಣಕೊಬ್ಬರಿಯನ್ನು ತುರಿದಿಟ್ಕೊಂಡು ಒಣಕೊಬ್ಬರಿನ ಆ್ಯಡ್ ಮಾಡ್ತಾಯಿದ್ದೀನಿ. ವಾಯ್ಸ್ ಓವರಲ್ಲಿ ಏನಾದರೂ ಸ್ವಲ್ಪ ಮಿಸ್ಟೇಕು ತಡಬಡ ಆದರೆ ಸ್ವಲ್ಪ ದಯವಿಟ್ಟು ವೀವರ್ಸ್ ಅಡ್ಜಸ್ಟ್ ಮಾಡ್ಕೋಬೇಕು. ಫಸ್ಟ್ ಟೈಮ್ ಮಾಡೋ ಫಸ್ಟ್ ಟೈಮ್ನ ಅಭ್ಯಾಸ ಆಗೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಈಗ ನಾವು ನೆನೆಸ್ಕೊಂಡು ಕಿವುಚ್ಕೊಂಡಂಥ ಹುಣಸೆ ರಸವನ್ನು ಚೆನ್ನಾಗಿ ಕಿವುಚಿ ರಸನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಹುಣಸೆಹಣ್ಣು ಹುಣಸೆ ರಸ ಹಾಕಿದ್ದೀನಿ, ಉಪ್ಪು ಖಾರ ಎಲ್ಲ ಆಗಿದೆ. ಇದು ಈಗ ನಮಗೆ ಮೀಡಿಯಮ್ ಫ್ಲೇಮಲ್ಲಿ ಕ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಹುಣಸೆಹಣ್ಣು ಪೂರ್ತಿ ಗೊಜ್ಜೆಲ್ಲ ಹೀರ್ಕೋಬೇಕು, ಬರೀ ಎಣ್ಣೆ ಮಾತ್ರ ಮೇಲೆ ಬರಬೇಕು. ಅಷ್ಟು ಇದರಲ್ಲಿ ಇದನ್ನು ಬಾಯ್ಲ್ ಮಾಡಬೇಕು. ಪದೇ ಪದೇ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೋದ್ರಿಂದ ತಳೆ ಹಿಡಿತಾ ಇರುತ್ತೆ. ತಳೆ ಹಿಡಿಬಾರ್ದು ಅಂತ ನೀವು ತಿರುಗಿಸ್ಕೊಡ್ತಾ ಇರಬೇಕು. ನೋಡಿ, ಜ ಗೊಜ್ಜು ಗಟ್ಟಿ ಆಗ್ತಾಯಿದೆ ನೋಡಿ. ಆ ರಸ, ಹುಣಸೆ ರಸ ಪೂರ್ತಿ ಇದು ಈರುಳ್ಳಿಯಲ್ಲಿ ಬೆರ್ತೋಗ್ಬಿಡುತ್ತೆ ಮಸಾಲೆಯಲ್ಲಿ. ಆ ಥರ ಅಲ್ಲಿವರೆಗೂ ನೀವು ಬೆರೆಸ್ತಾ ಇರಬೇಕು. ನೋಡಿ, ಎಲ್ಲ ಪೂರ್ತಿ ಬೆರೀತಾ ಇದೆ, ಬೆರ್ತಿದೆ. ಈಗ ಇನ್ನೇನು ಎಣ್ಣೆ ಬಿಡೋಕ್ಕೆ, ಗೊಜ್ಜು ಎಣ್ಣೆ ಬಿಡೋಕ್ಕೆ ಶುರು ಮಾಡುತ್ತೆ. ಎಣ್ಣೆ ಬಿಟ್ಟು ಮೇ ಬಿಟ್ಟಿದೆ ಗೊಜ್ಜು ಅಂತಂದರೆ ನಿಮ್ಗೆ ಗೊಜ್ಜು ಕ ಎರಡು ಮೂರು ದಿವಸ ಆದರೂ ಏನೂ ಕೆಡೋದಿಲ್ಲ. ಅದೇ ನೀವು ಬೇಗನೆ ಆರಿಸ್ಬಿಟ್ರೆ ಅಂದರೆ ಒಂದು ದಿವಸಕ್ಕೆ ಮಾರನೇ ದಿವಸಕ್ಕೆಲ್ಲ ಅಳ್ಸೋಗ್ಬಿಡುತ್ತೆ. ಕೊತ್ತಂಬರಿ ಸೊಪ್ಪು ನಾನು ಈಗಲೇ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಏಕೆಂದರೆ ಎರಡು ಮೂರು ದಿವಸ ಸ್ಟೋರ್ ಆದರೆ ಗೊಜ್ಜು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ದಿವಸ ಆದಷ್ಟು ಗೊಜ್ಜು ಚೆನ್ನಾಗಿರುತ್ತೆ. ಒಂದು ಹಂಗೆ ಮಾಡಿ ತಿನ್ನೋದಕ್ಕಿಂತ ಒಂದು ದಿವಸ ಸ್ಟೋರ್ ಮಾಡಿ ಮಾಡಿದ್ರೆ ಗೊಜ್ಜು ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನು ನೀವು ಟ್ರೈ ಮಾಡಿ, ಮನೇಲಿ ಟ್ರೈ ಮಾಡಿ ಹೇಗೆ ಅನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ತಿಳಿಸಿ. ವಿಡಿಯೋ ಒಬ್ಬರು ನೋಡೋದಕ್ಕೂ ಸಹ ನಮ್ಗೆ ಎಷ್ಟೋ ಒಂದು ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಕಾಮೆಂಟ್ ಮೂಲಕ ನಮ್ಗೆ ಏನು ಅನಿಸ್ತು, ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ತಿಳಿಸಿ. ನೋಡಿ, ಈಗ ನಮ್ಗೆ ಗೊಜ್ಜು ರೆಡಿ, ಆಲ್ಮೋಸ್ಟ್ ಗೊಜ್ಜೆಲ್ಲ ರೆಡಿಯಾಗಿದೆ. ಪೂರ್ತಿ ಎಣ್ಣೆ ಬೆಂಡು ಬೆಣ್ಣೆ ಬಿಟ್ಟಿದೆ ನೋಡಿ. ನಾವು ಆ ಮಸಾಲೆ ಎಲ್ಲ ಪಕ್ಕಕ್ಕೆ ತಳ್ಳಿದ್ರೆ ಎಣ್ಣೆನೇ ಹರ್ಕೊಂಡು ಬರುತ್ತೆ. ಆ ಆ ಥರ ಬಂದಿದೆ ಅಂದರೆ ಗೊಜ್ಜು ಆಗ್ತಾ ಇನ್ನೇನು ಆಯಿತು ಅಂತಲೇ ಲೆಕ್ಕ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಎಣ್ಣೆ ಎಲ್ಲ ತೇಲ್ಕೊಂಡು ಬರ್ತಾಯಿದೆ. ಆ ಥರ ಎಣ್ಣೆ ಬಂತು ಅಂದರೆ ನಿಮ್ಗೆ ಗೊಜ್ಜು ಆಲ್ಮೋಸ್ಟು ರೆಡಿ ಆಗಿದೆ. ಈಗ ನಾವು ಗೊಜ್ಜು ಸ್ಟವ್ ಫ್ಲೇಮ್ ಆಫ್ ಮಾಡೋಣ. ಫ್ಲೇಮ್ ಆಫ್ ಮಾಡಿ ನೋಡಿ, ಎಣ್ಣೆ ಪೂರ್ತಿ ಬಂದ್ಬಿಡ್ತು. ಆ ಥರ ಎಣ್ಣೆ ಬಂದರೆ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ನಾವು ಸರ್ವಿಂಗ್ ಬ್ಲೌಗೆ ಬ್ಲೌ ಬೌಲ್ಗೆ ಆ್ಯಡ್ ಮಾಡ್ಕೊಳ್ಳೋಣ. ಈಗ ನಮ್ಮ ಮಸಾಲೆ ಚಿತ್ರಾನ್ನ, ಹುಳಿ ಚಿತ್ರಾನ್ನ ರೆಡಿಯಾಗಿದೆ. ಇದನ್ನು ನೋಡಿ ನೀವು ಮನೇಲಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನಮಗೆ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಸಬ್ಸ್ಕ್ರೈಬೇಷನ್ ನಮಗೆ ತುಂಬ ಮುಖ್ಯ. Thank you for watching friends.